ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಅಕ್ಕ ennegayi palya ಮಾಡೋಣ ಅಂತ ಮಾಡ್ತಾ ಇದ್ದಾಳೆ. ಅದಕ್ಕೆ ಬದನೆಕಾಯಿ ಹಚ್ಕೊಡ್ತೀವಿ. ಈ ಥರ ಬದನೆಕಾಯಿ ತೊಗೊಂಡಿದ್ದೀವಿ. ನಮ್ಮ ಗಿಡದ ಬದನೆಕಾಯಿ ಇದು. ಇವಾಗೆಲ್ಲ ಹಚ್ಕೊಡ್ತೀನಿ. ನಮ್ಮ ಅಕ್ಕ ಪಲ್ಯ ಮಾಡ್ತಾಳೆ, ennegayi palya. ಅವಳು ಹೆಂಗೆ ಮಾಡ್ತಾಳೆ ಅವಳ ಸ್ಟೈಲಲ್ಲಿ ತೋರಿಸ್ತಾಳೆ ನೋಡಿ. ನಿಮ್ಗೆ ಇಷ್ಟ ಆದರೆ ಮಾಡ್ಕೊಂಡು ತಿನ್ನಿ. ಅಕ್ಕ, ಎಣ್ಣೆಗಾಯಿ ಪಲ್ಯಕ್ಕೆ ಏನೇನು ತೊಗೊಂಡಿದ್ಯಾ?
ರುಬ್ಕೊಳಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕಾಯಿ, ಆಮೇಲೆ
ಹ್ಞೂ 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 ಕೊತ್ತಂಬರಿ ಸೊಪ್ಪು. ಹ್ಞೂ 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 ಹ್ಞೂ
ಶುಂಠಿ, ಕೊತ್ತಂಬರಿ ಸೊಪ್ಪು, ಇಷ್ಟು ರುಬ್ಕೊಳಕ್ಕೆ ತಗೊಂಡಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊತೀನಿ.
ಹ್ಞೂ ಹಾಂ, ಇದು ಒಗ್ಗರಣೆಗೆ ಈರುಳ್ಳಿ.
ಇದು ಒಗ್ಗರಣೆಗೆ ಈರುಳ್ಳಿ, ಬದನೆಕಾಯಿ ಈ ಥರ ಹಚ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಧನಿಯಾ ಪುಡಿ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ಸುಮ್ಮನೆ ಹಂಗೆ ಮೇಲೆ ಉದುರ್ಸೋಕ್ಕೆ.
ಹ್ಞೂ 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 ಸರಿ. ಕರ್ಬೇವಿನ ಸೊಪ್ಪು ಇವಾಗಿನ ಬಂತು. ಒಗ್ಗರಣೆ ಕರ್ಬೇವಿನ ಸೊಪ್ಪು.
ಎಣ್ಣೆ ಒಗ್ಗರಣೆಗೆ, ಬದನೆಕಾಯಿ ಬೇಯೋಷ್ಟು ಸ್ವಲ್ಪ.
ಹ್ಞೂ ಜಾಸ್ತಿ ಹಾಕೋಬೇಕಾ?
ಎಣ್ಣೆಗಾಯಿಗೆ ಎಣ್ಣೆ ಜಾಸ್ತಿ ಇರ್ಬೇಕು ಸ್ವಲ್ಪ.
ಎಣ್ಣೆಗಾಯಿಗೆ ಎಣ್ಣೆ.
ಬದನೆಕಾಯಿ ಎಣ್ಣೆಲ್ಲೇ ಫ್ರೈ ಆಗಬೇಕು.
ಹ್ಞೂ ಎಣ್ಣೆಗಾಯಿಗೆ ಎಣ್ಣೆ ಜಾಸ್ತಿ ಇರಬೇಕು. ಅದಕ್ಕೆ ನಮ್ಮಕ್ಕ ಎಣ್ಣೆ ಜಾಸ್ತಿ ಹಾಕ್ಕೊಂಡವ್ರೆ.
ಎಣ್ಣೆ ಅದು ಬದನೆಕಾಯಿ ಎಣ್ಣೆಗೆ ಬೇಯಬೇಕು, ನೀರು ಜಾಸ್ತಿ ಹಾಕಲ್ವಲ್ಲ.
ಹ್ಞೂ ಹ್ಞೂ
ರುಬ್ಬಿದ್ನಲ್ಲ ಪೇಸ್ಟು,
ಹಾಂ, ರುಬ್ಕೊಂಡಿರೋದಾ? ಹ್ಞೂ
ಇದು ಹಿಂಗೆ ಫಿಲ್ ಮಾಡ್ಕೊಳ್ಳೋದು ಬದನೆಕಾಯಿ.
ಹ್ಞೂ ಇದೇನು ಪ್ರಾಪರ್ ಎಣ್ಣೆಗಾಯಿ ಬದನೆಕಾಯಿ ಮಾಡ್ತಾರಲ್ಲ ಆ ಕಡೆ ಉತ್ತರ ಕರ್ನಾಟಕ ಸೈಡು, ಆ ಥರದ್ದಲ್ಲ.
ಆ ಥರದ್ದೆಲ್ಲ.
ನಮ್ಮ ಅಕ್ಕಂಗ ಹೇಗೆ ಬರುತ್ತೋ ಆ ಥರ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಅಕ್ಕ ಯಾವ ಥರ ಮಾಡ್ತಾಳೋ ಆ ಥರ ಮಾಡ್ತಿದ್ದಾಳೆ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತಂತೆ, ಅದಕ್ಕೆ ನಾವು ಮಾಡಿಸ್ತಾ ಇದ್ದೀವಿ. ಇದು ನಮ್ಮ ಅಕ್ಕನ ಸ್ಟೈಲು.
ಈರುಳ್ಳಿ ಹಾಕ್ತೀನಿ.
ಹ್ಞೂ
ಕರ್ಬೇವಿನ ಸೊಪ್ಪು ಮಕ್ಕಳು ತಿನ್ನಲ್ವಲ್ಲ, ಆದ್ರಿಂದ ಈ ಥರ ಸಣ್ಣ ಸಣ್ಣದೇ ಚೂಟ್ ಹಾಕಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ತಿಂದ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಹಂಗೆ ಹಾಕ್ಬಿಟ್ರೆ ತಿನ್ನೋದೇ ಇಲ್ಲ, ಸೈಡ್ಗೆ ತಿಕ್ತಾರೆ ಮಕ್ಕಳು.
ಹ್ಞೂ
ಅದಕ್ಕೆ ಈ ಥರ
ಹ್ಞೂ ಹ್ಞೂ
ಬದನೆಕಾಯಿಗೆಲ್ಲ ಫಿಲ್ ಮಾಡಿದ್ದೀನಿ. ಈಗ ಈರುಳ್ಳಿ ಬ್ರೌನ್ ಕಲರ್ ಆಗಿದ್ದಾವೆ, ಈರುಳ್ಳಿ ಬೆಂದವೆ.
ಹ್ಞೂ ಹ್ಞೂ
ಬೆನ್ನೆಯೋದೇನೋ ಸ್ವಲ್ಪ ಇದೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಹಾಕೋಣದು.
ಇದು ಫಿಲ್ ಮಾಡೋಷ್ಟರಲ್ಲಿ ಸೀದೋಗ್ಬಿಟ್ಟೈತೆ ಸ್ವಲ್ಪ.
ಎಣ್ಣೆಗೆ ಹಂಗೆ ಫ್ರೈ ಆಗಲಿ ಒಂದು ಸ್ವಲ್ಪ ಹೊತ್ತು.
ಹ್ಞೂ
ಆಮೇಲೆ ಅದನ್ನ ಮಸಾಲೆ ಎಲ್ಲ ಇದಾದ್ಮೇಲೆ ಒಂದು ಸ್ವಲ್ಪ ಹಿಂಗೆ ಉಲ್ಟಾ ಮಾಡೋದು. ಅದು ಎಣ್ಣೆ ಇದು ಬದನೆಕಾಯಿ ಮಾತ್ರ ಎಣ್ಣೆಯಲ್ಲೇ ಬೇಯಬೇಕು.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಎಣ್ಣೆಗಾಯಿ ಬದನೆಕಾಯಿ ಎಣ್ಣೆಲೇ ಬೇಯಬೇಕು ಅಷ್ಟೇ.
ಅವಾಗ ಒಂಥರ 5 ನಿಮಿಷ ಆಗೈತೆ.
ಹ್ಞೂ
ಅವಾಗ ಸ್ವಲ್ಪ ಈ ಕಡೆಗೆ ಹಿಂಗೆ ಹಂಗೆ ಟರ್ನ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಹಂಗೆ ಎಣ್ಣೆಗೆ ಚೆನ್ನಾಗಿ ಬದನೆಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗುತ್ತೆ, ಬೆಂದ್ಕೊಳತ್ತೆ.
ಫ್ರೈ ಆಗಬೇಕು. ನಮ್ಮಕ್ಕ ಇಲ್ಲಿ ಬಂದ್ರೆ ಅಡುಗೆ ಮಾಡಲ್ಲ, ಅದು ಇವತ್ತು ಬಲವಂತ ಮಾಡಿ ಮಾಡಿಸ್ತಾ ಇರೋದು ನಾವು. ಇಲ್ಲೆಲ್ಲ ಬಂದ್ರೆ ಫುಲ್ ರೆಸ್ಟು.
ಅದೇನೋ ಹೇಳ್ತಾರೆ, ತವ್ರ ಮನೆಗೆ ಬಂದರೆ ಸೋಂಬೇರಿ.
ನಮ್ಮಕ್ಕ ಸ್ವಲ್ಪ ಸೋಂಬೇರಿ ಆಗ್ಬಿಡ್ತಾಳೆ ತವ್ರ ಮನೆಗೆ ಬಂದ್ರೆ. ಅವ್ರ ಮನೆಗೆಲ್ಲ ಕೆಲಸ ಮಾಡ್ತಾಳೆ, ತವ್ರ ಮನೆಗೆ ಬಂದ್ಬಿಟ್ರೆ ಫುಲ್ ಸೋಂಬೇರಿ, ಏನು ಕೆಲಸ ಮಾಡಲ್ಲ. ಅದು ಇವತ್ತು ಕಾಡಿ ಬೇಡಿ ಮಾಡ್ಕೊಡಕ್ಕ ಮಾಡ್ಕೊಡಕ್ಕ ಅಂತ ಮಾಡಿಸ್ತಾ ಇರೋದು. ಅದು ರೆಸಿಪಿ ಶೂಟ್ ಮಾಡೋಕ್ಕೋಸ್ಕರ ಮಾಡ್ಕೊಡ್ತಾ ಇದ್ದಾಳ. ನಾರ್ಮಲ್ ಅಡುಗೆ ಆದ್ರೆ ಎಲ್ಲ ಮಾಡಲ್ಲ. ಅಂದ್ರೆ ಅದು ನಾವು ಹಂಗನ್ನೋದಕ್ಕಿಂತನ ರೆಸ್ಟ್ ಮಾಡ್ಲಿ ಪಾಪ, ಅಲ್ಲೂ ಮಾಡಿ ಇಲ್ಲೂ ಮಾಡೋಕ್ಕಾಗಲ್ಲ. ಆಮೇಲೆ ನಮ್ಮ ಅಮ್ಮನ ಕೈ ರುಚಿ ಅವಳು ಮಿಸ್ ಮಾಡ್ಕೊಂತ ಇರ್ತಾಳೆ ಪಾಪ, ತಿನ್ಲಿ ಅಷ್ಟೇ, ಚೆನ್ನಾಗಿರ್ಲಿ ತಿಂದ್ಬಿಟ್ಟು. ಇವಾಗ ಒಂದ್ ವೀಕ್ ಇರೋದು, ಅಲ್ಲಿ ಒಂದ್ ವೀಕ್ ಆದ್ರೂ ಚೆನ್ನಾಗಿದ್ಬಿಟ್ಟು ಹೋಗ್ಲಿ ಅಂತ ನಮ್ಗೆ ಆಸೆ. ಎಷ್ಟ್ ದಿನ ಆಗುತ್ತಾ ಬರೋದು ಗೊತ್ತಿಲ್ಲ.
ವರ್ಷನೇ ಆಗುತ್ತೆ, 6 ತಿಂಗಳೇ ಆಗುತ್ತೆ.
ಈ ತರ ಎಲ್ಲ ಯಾರ್ಯಾರು ತವ್ರ ಮನೆನ ಮಿಸ್ ಮಾಡ್ಕೊಂತೀರಾ ಕಮೆಂಟ್ ಮಾಡಿ, ಎಷ್ಟ್ ಜನ ಇದೀರಾ ಅಂತ ಗೊತ್ತಾಗುತ್ತೆ.
ಒಂದು ಸ್ವಲ್ಪ ಉಪ್ಪಿಡಿಲಿ ಅದಕ್ಕೆ ಬದನೆಕಾಯಿಗೆಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ.
ಹ್ಮ್
ಆಮೇಲೆ ನೋಡ್ಕೊಂಡು ಹಾಕ್ರಿ.
ಹ್ಮ್
ಉಳ್ದಿತ್ತಲ್ಲ ಅದು ಮಸಾಲೆ, ಅದನ್ನ ಹಾಕ್ತೀನಿ.
ಹ್ಮ್
ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳೋ ಗಂಟ ಫ್ರೈ ಆಗುತ್ತೆ.
ಸ್ವಲ್ಪ ಖಾರದ ಪುಡಿ.
ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನ್ ಅಷ್ಟು. ಇದೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳಿ.
ನಮ್ಮಮ್ಮಂದೆಲ್ಲ ಫುಲ್ ನಾಟಿ ಸ್ಟೈಲ್ ಆದ್ರೆ ನಮ್ಮ ಅಕ್ಕಂದೆಲ್ಲ ಫುಲ್ ಹೋಟೆಲ್ ಸ್ಟೈಲ್ ಅಡುಗೆ.
ನೋಡಿ ಚೆನ್ನಾಗಿ ಎಲ್ಲ ಎಣ್ಣೆ ಬಿಟ್ಕೊಂಡೈತೆ ಮಸಾಲೆ.
ಹ್ಮ್ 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 ಹ್ಮ್
ನಾನು ಇವಾಗ ಖಾರ ಎಲ್ಲ ರುಬ್ಬಿದ್ವಲ್ಲ, ಅದು ಮಸಾಲೆ ಎಲ್ಲನ ತೊಳೆದಿದ್ದೀನಿ. ತೊಳೆದಿರೋದನ್ನ ಹಾಕ್ತೀನಿ ಬಟ್ಲಲ್ಲಿ, ಸ್ವಲ್ಪನೇ ಹಾಕೋದು.
ಒಟ್ನಲ್ಲಿ ನೀರು ಜಾಸ್ತಿ ಹಾಕೊಂಬಾರ್ದು.
ಮಸಾಲೆ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋ ಗಂಟ ಅದು ಫ್ರೈ ಆದಮೇಲೆ ಇದನ್ನು ತೊಳೆದಿರೋದು ನೀರ ಸ್ವಲ್ಪ ಹಾಕತ್ತೀನಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಗಟ್ಟಿ ಇದೆ, ಜಾಸ್ತಿ ತೆಳು ಮಾಡ್ಕೋಬಾರ್ದು, ಸಾಕಿಷ್ಟಿದ್ರೆ.
ಹ್ಮ್ ಹ್ಮ್
ರೊಟ್ಟಿಗೆ, ಚಪಾತಿಗೆ, ಆಮೇಲೆ ಅನ್ನಕ್ಕೆ ಚೆನ್ನಾಗಿರುತ್ತೆ
ಹ್ಮ್ ಹ್ಮ್ ನಾವ್ ಇವಾಗ ಏನ್ ಮಾಡ್ತಾ ಇದೀವಿ?
ರೊಟ್ಟಿ, ಬಳಿಯ ರೊಟ್ಟಿ.
ರೊಟ್ಟಿ, ಬೆಳೆಯೋ ರೊಟ್ಟಿ.
ಈಗ ಸ್ವಲ್ಪ ಉಪ್ಪಾಗೈತ ನೋಡ್ಬಿಟ್ಟು ಆಗಲೇ ಹಾಕಿದ್ವಲ್ಲ, ಈ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು.
ಹ್ಮ್ ಹ್ಮ್ ಹ್ಮ್
ಆಗಲೇ ಸ್ವಲ್ಪ ಹಾಕಿದ್ದೀನಿ, ಈಗ ಸ್ವಲ್ಪ ಹಾಕತ್ತೀನಿ.
ಹ್ಮ್ ಹ್ಮ್ ಒಟ್ನಲ್ಲಿ ನೋಡ್ಕೊಂಡು ಹಾಕೊಬೇಕು.
ಹಾಂ, ನೋಡ್ಕೊಂಡು ಹಾಕೋಬೇಕು.
ಎರಡು ಟೈಮ್ ಹಾಕೊಂತೀರಲ್ಲ ಅದಕ್ಕೆ.
ಅದು ಬದನೆಕಾಯಿಗೆಲ್ಲ ಹಿಡಿಬೇಕಲ್ಲ, ಅದಕ್ಕೆ ಆಗಲೇ ಸ್ವಲ್ಪ ಉದುರಿಸಿದ್ದೆ.
ಹ್ಮ್ ಹ್ಮ್
ಈಗ ಮುಚ್ಚಿಕ್ತೀನಿ, ಒಂದು 10 ನಿಮಿಷ ಆದಮೇಲೆ ಆಗಿರುತ್ತೆ,
ಹ್ಮ್ 10 ನಿಮಿಷ ಆದಮೇಲೆ ಎಣ್ಗಾಯಿ ಬದನೆಕಾಯಿ ರೆಡಿ.
ರೆಡಿ.
Ready ready.
ಎಣ್ಣೆಗಾಯಿ ಪಲ್ಯಕ್ಕೆ ಬಳಿಯ ರೊಟ್ಟಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ನಾನು. ಚೆನ್ನಾಗಿರುತ್ತೆ. ಅದಕ್ಕೆ ಗೋಧಿ ಹಿಟ್ಟು.
ಒಂದು ಬಟ್ಲು ಗೋಧಿ ಹಿಟ್ಟು.
ಅಕ್ಕಿ ಹಿಟ್ಟು ಜಾಸ್ತಿ ಹಾಕೋಬೇಕು. ಅಕ್ಕಿ ಹಿಟ್ಟು 2 ಬಟ್ಲು ಹಾಕತ್ತೀನಿ.
ಹಿಟ್ಟು.
ಉಪ್ಪು.
ಏನೋ ಎಣ್ಣೆಗಾಯಿ ಪಲ್ಯ ಬಳಿಯೋ ರೊಟ್ಟಿ ಮಾಡ್ಕೊಡ್ತಾವ್ರು ನಮ್ಮ ಅಕ್ಕ. ಭರ್ಜರಿಯಾಗಿ ತಿನ್ನೋದು ನಾವು. ನೀವೆಲ್ಲರೂ ಕಾಯ್ತಾ ಇದ್ದೀರಾ ಹಿಂದೆ ಬ್ಯಾಕ್ಗ್ರೌಂಡಲ್ಲಿರೋರು?
ಹೌದು.
ಹೌದು.
ದೋಸೆ ಹಿಟ್ಟಿನ ಅದಕ್ಕಿರಬಾರ್ದು, ಈ ಕಡೆ ಚಪಾತಿ ಹಿಟ್ಟು ಥರ ಗಟ್ಟಿಗಿರಬಾರ್ದು,
ಗಟ್ಟಿಗೂ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕು.
ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು, ಬಳಿಯಕ್ಕೆ ಬರಬೇಕು. ಆಯಿತು ಪಲ್ಯ ಎಲ್ಲ ಎಣ್ಣೆ ಬಿಟ್ಕೊಳಕ್ಕೆ. ಬದನೆಕಾಯಿ ಬೆಂದವೆ. ಇದನ್ನ ಸೈಡ್ಗೆ ಇಟ್ಕೊಂಡು ರೊಟ್ಟಿಗೆ ಇಕ್ತೀನಿ.
ಕಲರ್ಫುಲ್ಲಾಗಿ ರೆಡಿ ಆಗಿದೆ ನಮ್ಮದು ಎಣ್ಣೆಗಾಯಿ ಪಲ್ಯ.
ಹಂಚ್ಕಾಗೈತೆ.
ಹಿಂಗೆ ಹಾಕ್ಕೊಬೇಕಾ?
ಎಷ್ಟು ಕಮ್ಮಿ ತಾಂತೀವೋ ಅಷ್ಟು ತೆಳ್ಳಗೆ ಬರ್ತವೆ. ಮುಚ್ಕೋಬೇಕು. ಆಮೇಲೆ ಬಳಿವಾಗ ಈ ಉರಿನ ಕಮ್ಮಿ ಮಾಡ್ಕೋಬೇಕು. ಒಲೆಗಾದ್ರೆ ಕೊಳ್ಳಿ ಕಮ್ಮಿ ಮಾಡ್ಕೋಬೇಕು. ಬಳಿವಾಗ ಬಳದಾದ್ಮೇಲೆ ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಆ ರೊಟ್ಟಿ ಬೇಯಬೇಕಲ್ಲ.
ಗ್ಯಾಸಲ್ಲಿ ಮಾಡೋರು ರೊಟ್ಟಿ ಬಳಿಬೇಕಾದ್ರೆ
ಮೀಡಿಯಮ್ ಸಿಮ್ಮಲ್ಲಿ ಇಟ್ಕೋಬೇಕು. ಬಳ್ದಾದ್ಮೇಲೆ ಸ್ವಲ್ಪ ಜೋರಾಗಿ ಇಟ್ಕೋಬೇಕು, ಅದು ಬೇಯಬೇಕಲ್ಲ.
ಜಾಸ್ತಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು.
ಬೇಯಿಸ್ಕೋಬೇಕು.
ಮುಚ್ಚಿ.
ಜಾಸ್ತಿ ಉರಿ ಇದ್ರೆ ಅದು ಹೀಟ್ ಜಾಸ್ತಿ ಆದ್ರೆ ಬಳಿಯಕ್ಕೆ ಬರಲ್ಲ ಒಂದೊಂದ್ಸಲಿ. ಆಯ್ತು ರೊಟ್ಟಿ ನೋಡಿ ಎಲ್ಲ ಹೆಂಗೆ ಎದ್ದೈತೆ.
ಅದೇ ಬಿಟ್ಕೊಂಡ್ಬಿಟ್ಟೈತಲ್ಲ,
ಅದೇ ರೊಟ್ಟಿನೇ, ಅದೇ ರೊಟ್ಟಿ ಎಲ್ಲ ನೋಡಿ ಎತ್ತಂಗೆ ಇಲ್ಲ, ಅದೇ ಬಿಟ್ಕೊಂಡೈತೆ.
ಅದೇ ರೆಡಿ ಆಗ್ಬಿಟ್ಟೈತೆ. ನಮ್ಗೇನು ಕೆಲ್ಸನೇ ಇಲ್ಲ.
ಕೆಲ್ಸನೇ ಇಲ್ಲ. ಬರೀ
ನಾವೆಲ್ಲ ಜೊತೆಲಿದ್ರೆ ಎಷ್ಟು ಕಾಮಿಡಿ ಇರುತ್ತಕ್ಕ. ಎಕ್ಸ್ಪ್ಲೈನ್ ಮಾಡಿ ಸ್ವಲ್ಪ.
<laughs> ಅದೆಲ್ಲ ಎಕ್ಸ್ಪ್ಲೈನ್ ಮಾಡಬಾರ್ದು,
ಎಕ್ಸ್ಪ್ಲೈನ್ ಮಾಡುವಂದ್ರೆ ಊರಾಗ್ಲ ಬಾಯಿ ತೆಗ್ದ್ಬಿಟ್ಟು ನಗ್ತಾ ಇದೀಯಾ.
ಎಕ್ಸ್ಪ್ಲೈನ್ ಎಲ್ಲ ಮಾಡಬಾರ್ದು, ಎಂಜಾಯ್ ಮಾಡ್ಬೇಕಷ್ಟೆ.
ಎಂಜಾಯ್ ಮಾಡಬೇಕು ಆ ಮೂಮೆಂಟ್ನ ಅಷ್ಟೆ. ರೊಟ್ಟಿ ರೆಡಿ ಆಯಿತು, ಹಾಕಿಸ್ಕೊಂಡು ತಿಂತಾ ಇರೋದು. ಕ್ಯೂ ಅಲ್ಲಿ ಫಸ್ಟೇ ಇದ್ದೀನಿ ನಾನು, ಕ್ಯಾಮ್ರಾ ಹಿಡ್ಕೊಂಡು. ಕೊಟ್ಟಿಲ್ಲ ಅಂದರೆ ಮರ್ಯಾದೆ ಕಳೆದು ಬಿಡ್ತೀನಿ.
ತೆಳ್ಳು ಬಂದವೆ, ಪೇಪರ್ ಬಂದಂಗೆ. ಎಣ್ಣೆ ಎಲ್ಲ ಬಿಟ್ಕೊಂಡೈತೆ.
ennegayi palya ರೊಟ್ಟಿ ರೆಡಿ ಆಗೈತೆ. ಇನ್ನೇನು ತಿಂತಾ ಇರೋದೆ.
ಕಲರ್ಫುಲ್ badanekayi palya.
ಸಕ್ಕತ್ತಾಗೈತೆ, ಕಾಣಿಸೋದೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಹೆಂಗಿದೆ ಟೇಸ್ಟ್ ನೋಡೋಣ. ಚೆನ್ನಾಗಿಲ್ಲ ಅಂದರೆ ನಮ್ಮ ಅಕ್ಕನ ಇವತ್ತು ರೇಗ್ಸ್ ಹಾಕ್ಬಿಡೋದು ಸಾಯಂಕಾಲವರೆಗೂ.
ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಕೊಡು ಹೇಳ್ತಾರೆ.
ನಿನ್ನ ಮಕ್ಕಳು ನಿನ್ನ ಅಮ್ಮ ಅಂದ್ಬಿಟ್ಟು ಸುಳ್ಳು ಹೇಳ್ತಾರೆ. ನಾನು ತಂಗಿ. ಅಕ್ಕ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ಚೆನ್ನಾಗಿಲ್ಲ, ಚೆನ್ನಾಗಿ ಮಾಡಿಲ್ಲ.
ಹೌದಾ?
ಹ್ಞೂ.
ಏನು ಸಾಲದು?
ಎಲ್ಲ ಸಾಲದು.
ಮತ್ತೆ ತಿಂತಾ ಇದೀಯಾ?
ಹಂಗೆ ಏನೋ ಪಾಪ ನೀನು ಮಾಡಿದ್ಯಲ್ಲ ಇಷ್ಟು ಕಷ್ಟಪಟ್ಟು ಅಂತ ತಿಂತಾ ಇದ್ದೀನಿ.
ಹೌದಾ?
ಹ್ಞೂ. ಸುಮ್ಮನೆ ಅಷ್ಟೇ ನಮ್ಮ ಅಕ್ಕನ ರಿಲ್ಯಾಕ್ಸ್ ಹಾಕಿ ಹೇಳಿದ್ದು. ಸಕ್ಕತ್ತಾಗೈತೆ, ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ಯಾರು ನಮ್ಮ ಕಡೆ Nota Nam kade uta ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ ನಮ್ಮ ಬರೋಕೆಗೆ. Thank you so much.